ಏಡ್ಸ್ ರೋಗವು ತನ್ನಿಂದ ತಾನೇ ಹರಡುವುದಿಲ್ಲ, ಅದಕ್ಕೆ ಅವಕಾಶ ಕೊಡದೆ ಜಾಗೃತರಾಗಿರಬೇಕೆಂದು ಬೆಳಗಾವಿ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಈಶ್ವರ್ ಗಡಾದ್ ಹೇಳಿದರು. ಬೆಳಗಾವಿ ಜಿಲ್ಲಾ ಆರೋಗ್ಯ ಇಲಾಖೆ, ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ, ಏಡ್ಸ್ ಪ್ರತಿರೋಧಕ ಘಟಕ, SBG Ayurvedic ಮಹಾವಿದ್ಯಾಲಯ, ಸಾಗರ್ ಕಾಲೇಜು, ಗೂಡ್ ಶೇಫರ್ಡ್ ಸೆಂಟ್ರಲ್ ಶಾಲೆಯ ಸಹಯೋಗದಲ್ಲಿ ಡಿಸೆಂಬರ್ 1 ವಿಶ್ವ ಏಡ್ಸ್ ಪ್ರತಿಬಂಧ ದಿನಾಚರಣೆಯ ನಿಮಿತ್ತ ಜಾಗೃತ ರ್ಯಾಲಿ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಈಶ್ವರ್ ಗಡಾದ್ ಅವರು, ಡಿಸೆಂಬರ್ 1 ವಿಶ್ವ ಏಡ್ಸ್ ಪ್ರತಿಬಂಧ ದಿನಾಚರಣೆ ಹಿನ್ನೆಲೆ ವಿಶೇಷ ಉಪಕ್ರಮದ ಮೂಲಕ ಹದಿಹರೆಯದ ಮಕ್ಕಳಲ್ಲಿ ಮಾರಕ ಏಡ್ಸ್ ರೋಗದ ಕುರಿತು ಜಾಗೃತಿಯನ್ನು ಮೂಡಿಸಲಾಗುತ್ತಿದೆ. ಮೊದಲೆಲ್ಲ ಪ್ರತಿ ತಿಂಗಳು 700ರಿಂದ 800 ಪ್ರಕರಣಗಳು ದಾಖಲಾಗುತ್ತಿದ್ದವು. ಈಗ 70ರಿಂದ 80 ಪ್ರಕರಣಗಳು ದಾಖಲಾಗುತ್ತಿವೆ. ಇನ್ನಷ್ಟು ಜಾಗೃತಿ ಮೂಡಿಸಿ ಸಂಪೂರ್ಣವಾಗಿ ಅದನ್ನು ಮಟ್ಟ ಹಾಕಲು ಪ್ರಯತ್ನಿಸಲಾಗುವುದು ಎಂದರು.
ನಮಸ್ಕಾರ, ನಾನು ಡಾಕ್ಟರ್ ಈಶ್ವರ್ ಗಡಾದ್, DHO, Belagavi. ಇವತ್ತು ಡಿಸೆಂಬರ್ 1 ವಿಶ್ವ ಏಡ್ಸ್ ದಿನಾಚರಣೆ. ಈ ಪ್ರಯುಕ್ತ SBG Ayurvedic ಕಾಲೇಜಿನಲ್ಲಿ ಒಂದು ಸುಂದರ ಸಮಾರಂಭವನ್ನು ಮಾಡಿ ಈಗ ಜಾಥಾವನ್ನು ಕೈಗೊಳ್ತಾ ಇದ್ದೀವಿ. ಉದ್ದೇಶ ಏನಂದರೆ, ನಮ್ಮ ಯುವಕರಲ್ಲಿ ಮತ್ತು ಯುವಾವಸ್ಥೆಗೆ ಕಾಲಿಡುವಂತಹ, ಹದಿಹರೆಯಕ್ಕೆ ಕಾಲಿಡುವಂತಹ ಮಕ್ಕಳಲ್ಲಿ ಒಂದು ಅವೇರ್ನೆಸ್ ಮೂಡಿಸುವಂಥದ್ದು. ಅದರ ಜೊತೆಗೆ ಮುಖ್ಯವಾಗಿ ಈಗಾಗಲೇ ನಾವು ಒಂದೆಲ್ಲ ಈಗ ಚರ್ಚೆ ಮಾಡಿದಂತೆ ಸುಮಾರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಗತಿ ಆಗಿದೆ, ಆದರೆ ಇನ್ನೂ ಇದೆ. ಸುಮಾರು 800ರಿಂದ 70, 80, ಒಂದು 10 ಫೋಲ್ಡಷ್ಟು ನಾವು ಕಡಿಮೆ ಮಾಡಿದ್ದೀವಿ ಅಂದರೂ ಕೂಡ ನಾವು ಪೂರ್ತಿಯಾಗಿ ಇದನ್ನು ಹಬ್ಬೋದನ್ನು ನಿಲ್ಲಿಸಬೇಕಾಗಿದೆ. ಇದನ್ನು ಮಾಡಬೇಕಂದ್ರೆ ಹೊಸ ಹೊಸ ಚಾಲೆಂಜ್ಗಳು ಬರ್ತಾ ಇದ್ದಾವೆ, ಅವನ್ನ ನಾವು ನೋಡಬೇಕಾಗಿದೆ. ಕಾಂಪ್ಲಿಕೇಶನ್ಗಳನ್ನು ಎಫೆಕ್ಟಿವ್ ಆಗಿ ನಾವು ಮಟ್ಟ ಹಾಕಬೇಕಾಗಿದೆ. ಅದರ ಜೊತೆಗೆ PLHIV ಅಥವಾ ಈ HIVಯಿಂದ ಜೀವನ ಮಾಡ್ತಿರೋರಿಗೆ ನಾವೊಂದು ಸಪೋರ್ಟ್ ಮಾಡಬೇಕಾಗಿದೆ. ಆ ಒಂದು ದೃಷ್ಟಿಯಿಂದ ಈ ಎಲ್ಲ ಜನರಿಗೂ ಒಂದು ವಿಷಯ ತಿಳಿಸುವಂಥ ಅವೇರ್ನೆಸ್ ಕಾರ್ಯಕ್ರಮವನ್ನು ಇವತ್ತು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ತಮ್ಮ ವಾಹಿನಿ ಮುಖಾಂತರವೂ ಕೂಡ ಎಲ್ಲ ಜನರಿಗೆ ಈ HIV AIDS ಒಂದು ನಿಯಂತ್ರಣದಲ್ಲಿಟ್ಕೋಬೋದು. ನಮ್ಮ ಕಾಳಜಿಯನ್ನು ನಾವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇದರಿಂದ ದೂರ ಇರ್ಬೋದು. ಇದರಲ್ಲಿ ಒಂದು ವಿಷಯ ಅಂದರೆ, ಇದನ್ನು ನಾವಾಗೆ ಕರ್ಕೊಂಡ್ರೆ ಬರ್ತತೆ, ಇದು ತಾನಾಗೆ ಬರೋದೇ ಇಲ್ಲ ಒಟ್ಟು. ಸೊ ನಮ್ಮ ಕೈಯಲ್ಲಿದೆ, ನಾವು ಇದನ್ನು ತಡೆಗಟ್ಟೋಕ್ಕೆ ಭಾಳ ಸುಲಭವಾಗಿ ಸಾಧ್ಯ ಇದೆ. ಇದನ್ನು ಜೋರಾಗಿ ತರೋಣ ಅಂತ ತಮ್ಮಲ್ಲೆಲ್ಲ ವಿನಂತಿ.
ವಿಶ್ವ ಏಡ್ಸ್ ದಿನದ ನಿಮಿತ್ತ ವಿವಿಧ ಉಪಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮಾರಕ ಏಡ್ಸ್ ರೋಗದ ಕುರಿತು ಜಾಗೃತಿಯನ್ನು ಮೂಡಿಸಲಾಗುತ್ತಿದೆ. ಅಲ್ಲದೆ HIV ಬಾಧಿತರಿಗೆ ಸರ್ಕಾರದಿಂದ ಸಿಗುವ ಯೋಜನೆಗಳು ಮತ್ತು ಅವುಗಳ ಸದುಪಯೋಗ ಪಡೆದುಕೊಳ್ಳುವ ಕುರಿತು ಮಾಹಿತಿ ನೀಡಲಾಗುತ್ತಿದೆ. 10 ವರ್ಷದ ಹಿಂದೆ ಜಿಲ್ಲೆಯಲ್ಲಿ ಏಡ್ಸ್ ಪೀಡಿತರ ಸಂಖ್ಯೆ ಪ್ರತಿ ತಿಂಗಳು ಹೆಚ್ಚಾಗುತ್ತಿತ್ತು. ಆದರೆ ಜಾಗೃತಿ ನಿರ್ಮಾಣಗೊಳಿಸಿರುವ ಹಿನ್ನೆಲೆ ಕಳೆದ 2 ವರ್ಷಗಳಲ್ಲಿ ಬಾಧಿತರ ಸಂಖ್ಯೆ ತಗ್ಗಿದೆ ಎಂದು ಡಾಕ್ಟರ್ ಚಾಂದನಿ ದೇವಡಿ ಹೇಳಿದರು.
ಡಾಕ್ಟರ್ Chandni, DAPCO officer, District AIDS Control and Prevention Officer, Belagavi. So ಇವತ್ತು ನಾವಿಲ್ಲಿ ವಿಶ್ವ ಏಡ್ಸ್ ದಿನ 2025ರ ಪ್ರಯುಕ್ತ ಇಲ್ಲಿ ಸ್ಟೇಜ್ ಪ್ರೋಗ್ರಾಮು ಮತ್ತು ಒಂದು ಜಾಥಾ, blood donation camp ಮತ್ತು 6:30ಗೆ RTO ಸರ್ಕಲಲ್ಲಿ ಕ್ಯಾಂಡಲ್ ಲೈಟಿಂಗ್ ಇಟ್ಕೊಂಡಿದ್ದೀವಿ. ಈ ದಿನದ ಉದ್ದೇಶ ಅಂದರೆ ಜನರಲ್ಲಿ, ಎಸ್ಪೆಷಲಿ ಯುವಕರಲ್ಲಿ ಏಡ್ಸ್ ಬಗ್ಗೆ, HIV ಬಗ್ಗೆ ಅರಿವು ಮೂಡಿಸೋದು. ಏಡ್ಸ್ ಹೇಗೆ ಹರಡ್ತದೆ, ಆಮೇಲೆ ಇದನ್ನು ತಡೆಗಟ್ಟಲಿಕ್ಕೆ ನಾವು ಏನು ಪ್ರಿಕಾಷನ್ ಅಥವಾ ಜಾಗ್ರತೆ ತೆಗೆದುಕೊಳ್ಬೇಕನ್ನೋದನ್ನು ಹೇಳಲಿಕ್ಕೆ, ನಮ್ಮ ಯುವ ಜನಾಂಗರಲ್ಲಿ ಹೇಳಲಿಕ್ಕೆ ಈ ದಿನವನ್ನು ಪ್ರತಿ ವರ್ಷದಂತೆ ಈ ವರ್ಷವು ನಾವು ಹಮ್ಮಿಕೊಂಡಿದ್ದೀವಿ. ಇದನ್ನು 1988 ಡಿಸೆಂಬರ್ 1ರಿಂದ ಜಾಗತಿಕವಾಗಿ ಪ್ರಾರಂಭ ಮಾಡಲಾಗಿದೆ. 1986ರಲ್ಲಿ ಫಸ್ಟ್ ಕೇಸ್ ಇಲ್ಲಿ ಬಂತು. ಸೊ 88ರಿಂದ ಇದನ್ನು ಶುರು ಮಾಡಲಾಗಿದೆ. ಇದರ ಬಗ್ಗೆ ನಮ್ಮ ಸರ್ಕಾರದಿಂದ ಏನು ಸೌಲಭ್ಯಗಳಿದಾವ ಈ HIV ಬಾಧಿತರಲ್ಲಿ, HIV ಅಫೆಕ್ಟೆಡ್ರಲ್ಲಿ, ಆ ಸೌಲಭ್ಯಗಳ ಬಗ್ಗೆ ಜನರಿಗೆ ಹೇಳೋದು, ಆ ಸೌಲಭ್ಯಗಳನ್ನು ಉಚಿತವಾಗಿ ಸರ್ಕಾರದಿಂದ ಹೇಗೆ ಪಡೆದುಕೊಳ್ಬೇಕು, ಎಲ್ಲಿ ಪಡೆದುಕೊಳ್ಬೇಕು ಅನ್ನೋದನ್ನು ನಾವು ಜನರಿಗೆ ಹೇಳ್ತೀವಿ. ಸೊ ಸುಮಾರು 10 ವರ್ಷಗಳ ಹಿಂದಿನ ಹಿಸ್ಟ್ರಿ ನೋಡ್ಬೇಕಂದ್ರೆ ಬೆಳಗಾವಿ ಜಿಲ್ಲೆಯನ್ನೇ ಪ್ರತಿ ತಿಂಗಳಿಗೆ 700ರಿಂದ 800 ಕೇಸುಗಳು ಪಾಸಿಟಿವ್ ಬರ್ತಾ ಇತ್ತು. ಆದರೆ ಇವತ್ತು 2024-25ಕ್ಕೆ ನಾವು ಹೋಗ್ಬೇಕಂದ್ರೆ, ನೋಡ್ಬೇಕಂದ್ರೆ ಪ್ರತಿ ತಿಂಗಳಿಗೆ 70ರಿಂದ 80 ಕೇಸುಗಳು ಬರ್ತಾ ಇದ್ದಾವೆ. ಸೊ ಇದೆಲ್ಲ ಈ ಮಟ್ಟಕ್ಕೆ ಅಥವಾ HIV ಏಡ್ಸನ್ನು ತಡೆಗಟ್ಟಲಿಕ್ಕೆ ಅಥವಾ ಈ ಪ್ರಿವೆಲೆನ್ಸನ್ನು ಅಥವಾ ಇನ್ಸಿಡೆನ್ಸನ್ನು ಕಡಿಮೆ ಮಾಡಲಿಕ್ಕೆ ನಾವೆಲ್ಲ ಕೂಡಿ ಸಮಾಜದವರ ಜೊತೆ, ಆಮೇಲೆ ತಾವೇನು ಮೀಡಿಯಾದವರು ಜಾಗೃತಿ ಮೂಡಿಸ್ತೀರಾ ಜನರಲ್ಲಿ, ಸೊ ನಾವೆಲ್ಲ ಕೂಡಿ ದುಡ್ದಿದ್ದಕ್ಕೆ ಈ ಏಡ್ಸ್ ಈ ಮಟ್ಟಕ್ಕೆ ಕಡಿಮೆ ಆಗಿದೆ. ಬಟ್ ಏನು ರಿಕ್ವೆಸ್ಟ್ ಅಂದರೆ ಇದನ್ನು ನಾವು ಝೀರೋ ಮಾಡಬೇಕು. ಭಾರತ ದೇಶದಿಂದ 2030ಕ್ಕಾದ್ರೂ ನಾವು ಏಡ್ಸನ್ನು ಕೊನೆಗಾಣಿಸಬೇಕು ಅನ್ನೋ ಉದ್ದೇಶ.
ನಿಮ್ಮ ಹೆಸರು? ನಿಮ್ಮ
ಚಾಂದಿನಿ ದೇವಡಿ, ಟ್ಯಾಪ್ಕೋ ಆಫೀಸರ್, ಬೆಳಗಾವಿ.
ಇನ್ನು ಡಾಕ್ಟರ್ ತುಕ್ಕಾರ್ ಅವರು, ಜನರಲ್ಲಿ ಏಡ್ಸ್ ಕುರಿತು ಜಾಗೃತಿ ನಿರ್ಮಾಣಗೊಳ್ಳುತ್ತಿದೆ. ಜನರು ಇದಕ್ಕೆ ಸಹಕಾರ ನೀಡಬೇಕು. ಹೆಚ್ಚೆಚ್ಚು ಜಾಗೃತಿ ನಿರ್ಮಿಸಿ ಸಂಖ್ಯೆಯನ್ನು ಶೂನ್ಯಕ್ಕೆ ತೆಗೆದುಕೊಂಡು ಹೋಗಬೇಕೆಂದರು.
ತುಕ್ಕಾರ ಅಂತಂತಾರೆ. ಈಗಾಗಲೇ ಏಡ್ಸ್ ಬಗ್ಗೆ ಸಾಕಷ್ಟು ಜನ ಅವೇರ್ನೆಸ್ ಬರ್ತಾ ಇದೆ. ಮೇಡಮ್ ಹೇಳಿದಾಗೆ ಸುಮಾರು 700ರಿಂದ 800 ರೋಗಗಳು ಬರ್ತಿದ್ವು. ಇತ್ತೀಚೆಗೆ ನೋಡಿದಾಗ 70ರಿಂದ 80 ಕೇಸ್ಗಳು ಬರ್ತಾ ಇದ್ದಾವೆ. ಇದಕ್ಕೆ ಜನರ ಸಹಕಾರ, ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪೇಪರ್ ಮೀಡಿಯಾ ಇರ್ಬೋದು, ಅಥವಾ ಎಲ್ಲರ ಜನರ ಸಹಕಾರದಿಂದ ನಾವು ಈ ರೋಗವನ್ನು ತಡೆಗಟ್ತಾ ಇದ್ದೇವೆ. ಅದು ಜೀರೋ ಬರಬೇಕಂತಂದ್ರೆ ಈಗಾಗಲೇ DH ಅವ್ರು ಹೇಳಿದ್ರು, ಏನಂತಂದರೆ ನಾವಾಗೆ ಪಡ್ಕೊಳ್ಳೋದು. ಅದಕ್ಕೆ ಯುವ ಜನಾಂಗದಲ್ಲಿ ನಾವು ಇದನ್ನು ಜಾಗೃತಿ ಮೂಡಿಸಿದ್ರೆ ಡೆಫಿನೆಟ್ಲಿ ಯುವ ಜನಾಂಗ ಇರ್ಬೋದು ಮತ್ತು ತಂದೆ ತಾಯಿಗಳಿರ್ಬೋದು, ನಾವೇನು ಕಲ್ಚರ್ ಅಂತ ಹೇಳ್ತೇವಲ್ಲ, ಆ ಕಲ್ಚರ್ದಿಂದ ನಾವು ಈ ರೋಗವನ್ನು ತಡೆಗಟ್ಬೋದು ಅಂತ ಹೇಳ್ತೇನೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟರಂದ್ರೆ ಡೆಫಿನೆಟ್ಲಿ ಈ ರೋಗವನ್ನು ನಾವು ತಡೆಗಟ್ಟಬೋದು.
SBG Ayurvedic ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಅಡಿವೇಶ್ ಅರ್ಕೇರಿ ಅವರು ಕೂಡ ಈ ಕುರಿತು ಹೆಚ್ಚಿನ ಮಾಹಿತಿ ನೀಡಿದರು.
Myself, Dr. Advesh Sarkeri, Principal and Medical Superintendent of SBG Ayurvedic Medical College and Hospital, Belagavi. Today, December 1st, 2025, on occasion of World AIDS Day, so we have come together in association of District Health Administration, District Family Welfare Department, and along with District HIV AIDS and Control Unit, along with our Belgaum Blood Bank and our organizing committee partners like SBG Ayurvedic College and SBG College of Nursing, Sagar College of Pharmacy, along with Good Shepherd Central School. We all have come together to spread an awareness on this day. And on this day, more than 600 students along with volunteers of the various institutions from SBG Group of Institution under the able leadership of Sri SB Ghatge sir, Chair President, and our Chairman Sri Amit Ghatge and Managing Director Dr. Mansi Ghatge ma'am. We have organized this event. Today we have, along with various dignitaries, which has been inaugurated by Mr. Sandeep Patil sir, Honorable Judge of Belgaum District, and our Chief Guest Dr. I.P. Gada sir, District Health Officer, and Chandni Madam, DAPCO Unit Officer, along with all the faculties, we have given this event. We have organized awareness rally as well as a mega blood donation camp. As a service point, we are doing this awareness unit and we are spreading awareness through rally, as well as a noble cause and social service. We have organized the blood donation camp, and more than 75 students and teaching faculties of various institutes are going to donate blood today, and more than 600 students and with all the teaching faculty and volunteers, we are going to march a rally to spread the awareness. Thank you.
ಈ ವೇಳೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಕೃಷ್ಣ ಕಾಂಬ್ಳೆ, KMM news, Belagavi.